ವಿಶ್ವಗುರು ಬಸವಣ್ಣ ಬಗ್ಗೆಯ ಹೀಯಾಳಿಸಿ ಮಾತನಾಡಿದ ರಂಭಾಪುರಿ ಶ್ರೀಗಳು ಎಚ್ಡಿಕೆ ಬಂಡಿಸು ಅವರ ನೇತೃತ್ವದಲ್ಲಿ ಬಸವದಳ ಹಾಗೂ ವಿವಿಧ ಜನಪರ ಸಂಘಟನೆಗಳ ಆಶ್ರಯದಲ್ಲಿ ಬೀದರ ಜಿಲ್ಲೆಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಜನಪರ ನೀತಿಗಳ ಅನುಷ್ಠಾನ, ಬಸವದಳದ ಉದ್ದೇಶಗಳ ಪ್ರಚಾರ ಹಾಗೂ ಲಿಂಗಾಯತ ಧರ್ಮದ ಹಕ್ಕುಗಳ ಕುರಿತಂತೆ ಸರ್ಕಾರದ ಗಮನ ಸೆಳೆಯುವುದು ಬೃಹತ್ ಪ್ರಮಾಣದಲ್ಲಿ ಜನರ ನಿರೀಕ್ಷೆಯಿರುವ ಈ ಪ್ರತಿಭಟನೆಯಲ್ಲಿ ಸಮಾಜದ ಪ್ರತಿಯೊಬ್ಬರ ಹಕ್ಕಿಗಾಗಿ ಶಾಂತಿಯುತವಾಗಿ ಧ್ವನಿ ಎತ್ತಲಾಗುವುದು. ಇದಾಗಿತ್ತು ಇವತ್ತಿನ ಸುದ್ದಿ. ಇನ್ನಿತರ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಈ ಒಂದು ಪ್ರತಿಭಟನೆಯ ಉದ್ದೇಶ ಏನಂದರೆ, ಪಂಚಪೀಠಾಧೀಶರು, ಅದರಲ್ಲಿ ಪ್ರಮುಖವಾಗಿ ರಂಭಾಪುರಿ ಸ್ವಾಮಿಗಳು ಮೊನ್ನೆ ಒಂದು ಪಂಚಪೀಠಾಧೀಶರ ಹಾಗೂ ಶಿವಾಚಾರ್ಯರ ಶೃಂಗಸಭೆ ದಾವಣಗೆರೆಯಲ್ಲಿ ಗುರು ಬಸವಣ್ಣವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದು. ಬಸವಣ್ಣವರು ಲಿಂಗಾಯತ ಧರ್ಮನೇ ಸ್ಥಾಪನೆ ಮಾಡಿಲ್ಲ, ವೀರಶೈವ ಧರ್ಮ ಮೊದಲೇ ಇತ್ತು, ಅದನ್ನೇ ಉದ್ಧಾರ ಮಾಡಿದ್ದಾರೆ, ಅದು ಸ್ವೀಕಾರ ಮಾಡಿದ್ದಾರೆ ಅಂತೆಲ್ಲ ತಮಗ ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ. ಗುರು ಬಸವಣ್ಣವರಿಗೆ ಅವಮಾನ ಮಾಡಿದ್ದಾರೆ. ಅದಕ್ಕಾಗಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡಿ ಅವರ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ರಾಷ್ಟ್ರೀಯ ಬಸವದಳ, ಲಿಂಗಾಯತ ಸಮಾಜ, ಲಿಂಗಾಯತ ಧರ್ಮ ಮಹಾಸಭಾ ಮತ್ತು ಕ್ರಾಂತಿ ಗಂಗೋತ್ರಿ ಮಹಿಳಾ ಗಣದ ವತಿಯಿಂದ ಅವರ ಹೇಳಿಕೆಯನ್ನು ಖಂಡಿಸ್ತೀವಿ. ಅಷ್ಟೇ ಅಲ್ಲ, ಅವರು ಬಸವ ಭಕ್ತರಲ್ಲಿ ಬಹಿರಂಗ ಕ್ಷಮೆ ಕೇಳಬೇಕು. ಇನ್ನೊಂದ್ಸಲ ಈ ರೀತಿ ಸಾಂಸ್ಕೃತಿಕ ನಾಯಕರಾದಂಥ ಬಸವಣ್ಣನವ್ರ ಬಗ್ಗೆ ಅವಮಾನಕಾರಿ, ಅವಹೇಳನಕಾರಿಯಾಗಿ ಮಾತಾಡದಂತೆ ಕರ್ನಾಟಕ ಸರ್ಕಾರ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ಲಿಂಗಾಯತ ಒಂದು ಸ್ವತಂತ್ರ ಧರ್ಮ, ಹನ್ನೆರಡನೇ ಶತಮಾನದಲ್ಲೇ ಗುರು ಬಸವಣ್ಣವ್ರು ಕೊಟ್ಟಂಥದ್ದು. ವೀರಶೈವ ಅನ್ನೋದು ಶೈವದ ಒಂದು ಶಾಖೆ. ಅವರು ಒಂದು ವೇಳೆ ವೀರಶೈವರೇ ಆಗಿದ್ದರೆ ಅಥವಾ ಹಿಂದೂ ಆಗಿದ್ದರೆ ಅವ್ರ ಧರ್ಮ ಹೇಳ್ಕೊಳ್ಳಿ, ಆದರೆ ಲಿಂಗಾಯತ ಧರ್ಮದ ತಂಟೆಗೆ ಅವರು ಬರಬಾರ್ದು. ವೀರಶೈವ ಲಿಂಗಾಯತ ಎರಡು ಒಂದೇ ಅಲ್ಲ. ಅವರು ವೀರಶೈವ ಲಿಂಗಾಯತ ಹೇಳೋದನ್ನು ಬಿಡಬೇಕು. ಕೇವಲ ವೀರಶೈವ ಅಂತ ಹೇಳ್ಕೊಂಡು ಅವ್ರು ಏನು ಬೇಕಾದರೂ ಹೋರಾಟ ಮಾಡಲಿ, ನಮ್ಮ ಅಭ್ಯಂತರ ಇಲ್ಲ. ಲಿಂಗಾಯತ ಧರ್ಮ ಇದ್ರ ತಂಟೆಗೆ ಅವ್ರು ಬರಬಾರ್ದು. ಬಸವಣ್ಣನವರೇ ಲಿಂಗಾಯತ ಧರ್ಮದ ಸಂಸ್ಥಾಪಕರು, ವಚನ ಸಾಹಿತ್ಯನೇ ಧರ್ಮ ಸಂಹಿತೆ ಅಂತೇಳಿ ನಾವು ಈ ಮೂಲಕ ಇವತ್ತು ಇಡೀ ಜಗತ್ತು ಒಪ್ಪಿದೆ. ಅದಕ್ಕೆ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ. ಅವರು ಕೂಡ ಲಿಂಗಾಯತರೇ ಇದ್ದಾರೆ, ಆದರೂ ಸಹ ಲಿಂಗಾಯತ ಧರ್ಮಕ್ಕೆ ದ್ರೋಹ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ವೀರಶೈವ ಪದವನ್ನ ಅವರು ಬಳಸಬಾರ್ದು. ಬಸವಣ್ಣನವರಿಗೆ ಅವಮಾನ ಮಾಡ್ತಕ್ಕಂಥ ಹೇಳಿಕೆಗಳನ್ನ ಇನ್ನೊಂದ್ಸಲ ಅವ್ರು ಕೊಡಬಾರ್ದು. ವೀರಶೈವರಿದ್ರೆ ವೀರಶೈವ ಅಂತ ಹೇಳ್ಕೊಳ್ಳಿ, ಲಿಂಗಾಯತ ಲಿಂಗಾಯತರ ತಂಟೆಗೆ ಬರಬಾರ್ದು. ವೀರಶೈವ ಲಿಂಗಾಯತ ಅಂತ ಹೇಳ್ಬಾರ್ದು, ಅವ್ರು ಕೇವಲ ವೀರಶೈವ ಅಂತ ಹೇಳಿ. ಆಮೇಲೆ ಕೇದಾರ ಶ್ರೀಗಳು ಲಿಂಗಾಯತ ಧರ್ಮದ ಮಾನ್ಯತೆ ನಾನೇ ರಿಜೆಕ್ಟ್ ಮಾಡಕ್ ಹಚ್ಚಿದ್ದೀನಿ ಮೋದಿ ಅವ್ರಿಗೆ ಹೇಳಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಪ್ರಧಾನಮಂತ್ರಿಗಳಿಗೂ ಕೂಡ ಹೇಳುವಷ್ಟು ಬಹಳ ದೊಡ್ಡ ಮನುಷ್ಯರು ಇವರಾಗಿದ್ದಾರೆ. ಅಂದ್ರೆ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಅಂತ ಈಗಾಗಲೇ ಕರ್ನಾಟಕ ಸರ್ಕಾರ ಒಪ್ಪಿದೆ. ಮಾನ್ಯ ಸಿದ್ದರಾಮಯ್ಯನವರು ಸಂಪುಟ ಸಭೆಯಲ್ಲಿ ಅದನ್ನ ಒಪ್ಕೊಂಡಿದ್ದಾರೆ. ಆಮೇಲೆ ಆ ಒಂದು ಸಂಪುಟ ಸಭೆಯಲ್ಲಿ ಒಪ್ಪಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಿದ್ದಾರೆ. ಆ ಶಿಫಾರಸನ್ನ ನಾನೇ ತಿರಸ್ಕಾರ ಮಾಡಕ್ ಹಚ್ಚಿದ್ದೀನಿ ಅಂತೇಳಿ ಕೇದಾರ್ ಶ್ರೀಗಳು ಹೇಳಿದ್ದಾರೆ. ಅದಕ್ಕಾಗಿ ಇದನ್ನ ನಾವು ಕೂಡ ನಾವು ಖಂಡಿಸ್ತೇವೆ. ಪಂಚಪೀಠಾಧೀಶರು ಪದೇ ಪದೇ ಬಸವಣ್ಣವರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಅವರು ಮಾತಾಡ್ಲಾರ್ದಂಗೆ, ಬಸವಣ್ಣವ್ರ ಬಗ್ಗೆ ವಿರುದ್ಧ ಮಾತಾಡ್ಲಾರ್ದಂಗೆ ಸರ್ಕಾರ ಕ್ರಮ ತಗೋಬೇಕಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬೀದರ್ ಜಿಲ್ಲೆಯ ಇಂದು ಬಸವೇಶ್ವರ ಸರ್ಕಲ್ ಹತ್ತಿರ ರಾಷ್ಟ್ರೀಯ ಬಸವದಳ ಮತ್ತು ಆ, ಎಲ್ಲ ಬಸವಪರ ಸಂಘಟನೆಗಳ ವತಿಯಿಂದ ನಾವು ಇಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ವಿಷಯ ಅಂದರೆ, ಕೆಲವು ದಿನಗಳ ಹಿಂದೆ ಏನು ದಾವಣಗೆರೆಯಲ್ಲಿ ಏನು ಪಂಚಪೀಠಾಧೀಶ್ವರ ಏನು ಸ- ಅವರು ಸಂಘಸಭೆಯನ್ನು ಮಾಡಿದ್ರು. ಅದರಲ್ಲಿ ರಂಭಾಪುರಿ ಶ್ರೀಗಳು ವಿಶ್ವಗುರು ಬಸವಣ್ಣನವರ ಬಗ್ಗೆ ಹೀಯಾಳಿಸಿ ಅವಮಾನಕರ ಮಾತುಗಳನ್ನ ಆಡಿದ್ದಾರೆ. ಅದನ್ನ ಅವರ ಹೇಳಿಕೆಯನ್ನ ಖಂಡಿಸಿ ನಾವು ಇಲ್ಲಿ ಬೀದರ್ ನಗರದಲ್ಲಿ ಪ್ರತಿಭಟನೆ ಹಮ್ಮಿ- ಹಮ್ಮಿಕೊಂಡಿದ್ದೇವೆ. ಮುಖ್ಯ ವಿಷಯ ಏನಂದ್ರೆ, ರಂಭಾಪುರಿ ಶ್ರೀಗಳು ತಮ್ಮ ಧರ್ಮ ವೀರಶೈವ ಧರ್ಮ ಅಂತ ಹೇಳಿಕೊಂಡಿದ್ದಾರೆ, ನಮಗೆ ಯಾವುದೇ ವಿರೋಧ ಇಲ್ಲ. ಹಾಗೂ ನಮ್ಮ ಧರ್ಮ ಸಂಸ್ಥಾಪಕರು ಆದಿ ಜ- ಜಗದ್ಗುರು ರೇಣುಕಾಚಾರ್ಯ ಅಂತ ಹೇಳ್ಕೊಂಡಿದ್ದಾರೆ, ಅದಕ್ಕೂ ನಮ್ಗೆ ಯಾವ ವಿರೋಧ ಇಲ್ಲ, ಅವ್ರು ಹೇಳ್ಕೊಳ್ಳಿ. ಆದರೆ ವಿಶ್ವಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಯಾವುದೇ ಧರ್ಮವನ್ನು ಕೊಟ್ಟಿಲ್ಲ, ಅವ್ರು ಯಾವುದೇ ಹೊಸ ಮತವನ್ನು ಕೊಟ್ಟಿಲ್ಲ. ಅವ್ರು ಮೊದಲೇನು ವೀರಶೈವ ಧರ್ಮ ಇತ್ತು ಅದನ್ನೇ ಉಳಿಸಿ ಬೆಳೆಸುವ ಕೆಲಸವನ್ನು ಮಾಡಿದ್ದಾರೆ ಅಂತ ಬಸವಣ್ಣನವರನ್ನ ಏನು ಕೆ- ಹೀಯಾಳಿಸಿ ಅವರನ್ನು ಕೆಳಗೆ ತೋರಿಸಿ ಏನು ಮ- ಅವಮಾನಕರ ಮಾತುಗಳನ್ನ ಆಡಿದ್ದಾರೆ, ಅದನ್ನ ನಾವು ವಿರೋಧ ಮಾಡ್ಲಿಕ್ಕೆ ನಾವಿಲ್ಲಿ ಹ- ಸೇರ್ಕೊಂಡಿದ್ದೇವೆ. ಏಕೆಂದರೆ ಇಡೀ ವಚನ ಸಾಹಿತ್ಯವನ್ನು ಅವ್ರು ಅಧ್ಯಯನ ಮಾಡ್ಲಿ, ಅದರಲ್ಲಿ ಹೇಳಿದ್ದಾರೆ ಬಸವಣ್ಣನವರು ಲಿಂಗಾಯತ ಧರ್ಮವನ್ನ ಕೊಟ್ಟಿದ್ದಾರೆ. ಕರ್ನಾಟಕ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಮೂರು ರಾಜ್ಯಗಳಲ್ಲಿ ಲಕ್ಷಗಟ್ಟಲೆ ಲಿಂಗಾಯತರಿದ್ದಾರೆ. ಇಂತಹ ಒಂದು ಲಿಂಗಾಯತ ಧರ್ಮವನ್ನು ಕೊಟ್ಟವರು ವಿಶ್ವಗುರು ಬಸವಣ್ಣನವರು. ಅವರನ್ನ ಧರ್ಮ ಸ್ಥಾಪಕರಂತ ಎಷ್ಟೋ ಜನ ಅವರ ಪೂಜೆ ಮಾಡ್ತಾ ಇದ್ದಾರೆ. ಅಂತ ಬಸವಣ್ಣನವರನ್ನ ನೀವು ವೀರಶೈವ ಪದಕ್ಕೆ ಸೇರಿಸ್ಕೊಂಡು ಅದೇ ವೀರಶೈವ ಧರ್ಮವನ್ನೇ ಇವ್ರು ಬೆಳೆಸಿದ್ದಾರೆ, ಇವ್ರು ಯಾವುದೇ ಹೊಸ ಧರ್ಮ ಕೊಟ್ಟಿಲ್ಲ ಅಂತ ಏನು ಸುಳ್ಳನ್ನು ಹೇಳ್ತಾ ಇದ್ದೀರಿ, ಐ- ಇತಿಹಾಸವನ್ನೇ ತಿರುಚುವಂತ ಏನು ಕೆಲಸ ಮಾಡ್ತಾ ಇದ್ದೀರಿ. ಇದನ್ನ ನಾಡಿನ ಎಲ್ಲಾ ಬಸವ ಭಕ್ತರು ವಿರೋಧಿಸ ಮಾಡ್ತಾ ಇದ್ದೀವಿ. ನೀವು ಏನಾದ್ರೂ ಮಾಡ್ಕೊಳ್ರಿ, ವೀರಶೈವ ದ- ತಗೊಳ್ಳಿ, ಜಗ ರೇಣುಕಾಚಾರ್ಯ ತಗೊಳ್ಳಿ, ಏನೇ ಮಾಡ್ಕೊಳ್ಳಿ, ನಮ್ಗೆ ಯಾವುದೇ ವಿರೋಧ ಇಲ್ಲ. ನೀವು ಭಾರತ ಭಾರತ ಪ್ರಧಾನಮಂತ್ರಿ ಹೋಗಿ ನೀವು ನಿಮ್ದು ವೀರಶೈವ ಧರ್ಮಕ್ಕೆ ನೀವು ಮಾನ್ಯತೆ ಕೇಳ್ಕೊಳ್ರಿ, ನಮ್ಗೆ ವಿರೋಧ ಇಲ್ಲ. ಆದ್ರೆ ಬಸವಣ್ಣನವರನ್ನ ನೀವು ವೀರಶೈವ ಧರ್ಮಕ್ಕೆ ಏನ ಟಚ್ ಮಾಡ್ತಾ ಇದ್ದೀರಿ, ಲಿಂಕ್ ಮಾಡ್ತಾ ಇದ್ದೀರಿ, ಇದನ್ನಕ್ಕ ನಾವು ವಿರೋಧ ಮಾಡ್ತಾ ಇದ್ದೀವಿ. ಆದ್ದರಿಂದ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ನಾಡಿನ ಎಲ್ಲ ಬಸವ ಭಕ್ತರ ಪರವಾಗಿ ನಮ್ಮದು ಎದೆ ಮೇಲೆ ಯಾರು ಇಷ್ಟಲಿಂಗ ಹಾಕೊಂಡಿದ್ದಾರೆ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಲಿಂಗಾಯತರು. ಅವರ ಲಿಂಗಾಯತ ಧರ್ಮ ಗುರು ಯಾರಂದ್ರೆ ಬಸವಣ್ಣನವರು. ಅವರನ್ನ ಬಿಟ್ಟು ಬಿಡ್ರಿ ನೀವು, ಅವ್ರಿಗೆ ಅವ್ರ ಹಸಿರು ತಗೊಳ್ಳೋ ನೈತಿಕ ಹಾಕಿಲ್ಲ ನಿಮಗ. ಎಂದು ನೀವು ಲಿಂಗಾಯತ ನಮ್ಮ ಧರ್ಮ, ನಮ್ಮ ಧರ್ಮ ಗುರು ಬಸವಣ್ಣನವರು ಅಂತ ಎಂದು ಒಪ್ಕೊಳ್ತ್ರಿ ಅಂದ್ರೆ ನೀವು ಬರ್ರಿ ಬ- ಬ- ಬಸವಣ್ಣವರ ಹೆಸರು ತಗೊಳಕ್ಕೆ. ಅಲ್ಲೇ ತನಕ ನೀವು ಬಸವಣ್ಣನವರ ಎಲ್ಲಿ ತನಕ ಗುರು ಅಂತ ಒಪ್ಕೊಂಬಂಗಿಲ್ಲ ನೀವು, ಅಲ್ಲೇ ತನಕ ನೀವು ವಿಶ್ವಗುರು ಬಸವಣ್ಣವರ ಹೆಸರನ್ನ ತೆಗೆದುಕೊಂಡು ನೈತಿಕತೆ ನಿಮಗೆ ಇಲ್ಲ. ನೀವು ಅಥವಾ ಲಿಂಗ ಬಿಟ್ಬಿಡ್ರಿ, ಎದೆಯಲ್ಲಿರುವ ಲಿಂಗ ಯಾರು ಕೊಟ್ಟಿದ್ದಾರೆ ಇತಿಹಾಸ ತೆಗೆದು ನೋಡ್ರಿ, ಎಲ್ಲ ಈ ಸಂಸ್ಥೆ ಹೇಳ್ತಾ ಇದ್ದಾರೆ ಲಿಂಗ ಕೊಟ್ಟಿದ್ದವರು ವಿಶ್ವಗುರು ಬಸವಣ್ಣನವರು ಅಂತ. ಆ- ಅವರ ಲಿಂಗವನ್ನು ಎದೆ ಮೇಲೆ ಹಾಕೊಂಡು ಅವರಿಗೇನೆ ಗುರು ಅನ್ನಂಗಿಲ್ಲ ಅಂದ್ರೆ ನಿಮ್ಮಂತ ಧರ್ಮದ್ರೋಹಿಗಳು ಏನ್ ಏನನ್ಬೇಕು ನಾವು? ಅದಕ್ಕಾಗಿ ಅವರ ಹೆಸರನ್ನ ತೆ- ತೆಗೆದುಕೊಳ್ಳಬಾರದು. ಹಾಗೂ ಕೂಡಲೇ ನೀವು ಆ, ಬಹಿರಂಗವಾಗಿ ನಾಡಿನ ಬಸವ ಭಕ್ತರ ಎದುರು ನೀವು ತಾವು ಏನು ಬಸವಣ್ಣ ಗುರುವರನ್ನ ಬಸವಣ್ಣವರನ್ನೇನು ಕೆಳಗಿಳಿಸಿ ಏನು ಮಾತನಾಡಿದಿರಿ, ಅದಕ್ಕೆ ನೀವು ಬಹಿರಂಗವಾಗಿ ಕ್ಷಮೆಯನ್ನ ಕೇಳಬೇಕಂತ ನಾವು ಬೀದರ್ ಜಿಲ್ಲೆಯ ಬಸವ ಭಕ್ತರ ಪರವಾಗಿ ನಾವು ಆಗ್ರಹಿಸ್ತಾ ಇದ್ದೇವೆ.